ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ NAGARAJ CHELUR, ಪ್ರಖ್ಯಾತ ಜ್ಯೋತಿಷಿ, ವಾಸ್ತು ಹಾಗೂ ಸಂಖ್ಯಾಶಾಸ್ತ್ರಜ್ಞರು ಮಾತನಾಡ್ತಾ ಇರ್ತಕ್ಕಂಥದ್ದು. ವೀಕ್ಷಕರೇ, ಹಿಂದಿನ ಸಂಚಿಕೆಗಳಲ್ಲಿ ಮನೆಯನ್ನು ಕಟ್ಟಬೇಕಾದ್ರೆ ಯಾವ ಕಡೆ ಎತ್ತರ, ಯಾವ ಕಡೆ ತಗ್ಗಾಗಿದ್ದರೆ ಏನೇನು ಫಲಾಫಲಗಳು ಉಂಟಾಗ್ತವೆ ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೆ. ಇವತ್ತಿನ ಸಂಚಿಕೆಯಲ್ಲಿ ಉತ್ತರದ ದಿಕ್ಕು ಎತ್ತರವಾಗಿದ್ದರೆ ಯಾವುದೇ ಮನೆಗಳಲ್ಲಾಗಲಿ ವ್ಯಾಪಾರ ವ್ಯವಹಾರ ಸ್ಥಳಗಳಲ್ಲಾಗಲಿ ಉತ್ತರದ ದಿಕ್ಕು ಎತ್ತರವಾಗಿದ್ದಂಥ ಒಂದು ಸಂದರ್ಭದಲ್ಲಿ ಅಲ್ಲಿ ವ್ಯಾಪಾರ ವ್ಯಾಪಾರ ವ್ಯವಹಾರಗಳಲ್ಲಿ ಹಿನ್ನಡೆ ಉಂಟಾಗುತ್ತೆ. ಬಂಧುಗಳಿಂದ ನಮಗೆ ಯಾವುದೇ ರೀತಿಯ ಸಹಾಯ ಮಾರ್ಗದರ್ಶನಗಳು ಸಿಗೋದಿಲ್ಲ, ಮನಸ್ತಾಪಗಳು ಉಂಟಾಗುತ್ತೆ. ನಾವು ವ್ಯಾಪಾರ ವ್ಯವಹಾರ ಮಾಡ್ತಕ್ಕಂಥ ಸ್ಥಳಗಳಲ್ಲಿ ನಾವೇನು ವಸ್ತುಗಳನ್ನು ಮಾರಾಟಕ್ಕಿಟ್ಟಿರ್ತೀವೋ ಅವು ಕೆಲವು ಸಂದರ್ಭಗಳಲ್ಲಿ ನಷ್ಟಕ್ಕೆ ಅಥವಾ ಹಾಳಾಗೋದು ಅಥವಾ ಡ್ಯಾಮೇಜ್ ಆಗಲಿಕ್ಕೆ ಸಾಧ್ಯತೆಗಳನ್ನು ಉಂಟಾಗುತ್ತೆ. ಅಥವಾ ಸಾಲ ತೆಗೆದುಕೊಂಡು ಹೋದಂಥವರು ನಮಗೆ ಹಣವನ್ನು ಮರುಪಾವತಿ ಮಾಡೋದಿಲ್ಲ, ಅಥವಾ ಆ ಅಂಗಡಿಗೆ ಯಾರು ಗ್ರಾಹಕರಾಗಿ ಬರ್ತಾರೋ ಅವರ ಮಾತನ್ನೇ ಕೇಳಿಯೇ ನಾವು ಸಾಲ ಕೊಟ್ಟು ತೊಂದರೆಗೆ ಸಿಲುಕುವ ಸಾಧ್ಯತೆಗಳು ಇರ್ತದೆ. ಆದ್ದರಿಂದ ಈ ದಿಕ್ಕನ್ನು ಸರಿಪಡಿಸಿಕೊಳ್ಳುವ ಸಂದರ್ಭದಲ್ಲಿ ದಕ್ಷಿಣಕ್ಕಿಂತ ಈ ದಿಕ್ಕು ತಗ್ಗಾಗಿದ್ದರೆ ಉತ್ತಮ, ವಾಯುವ್ಯಕ್ಕಿಂತಲೂ ಸಹ ತಗ್ಗಾಗಿರಬೇಕು. ಈ ರೀತಿ ನೋಡಿಕೊಂಡು ಸರಿಯಾದ ಕ್ರಮದಲ್ಲಿ ಈ ದಿಕ್ಕನ್ನು ಸರಿಪಡಿಸಿಕೊಂಡಾಗ ನಮಗೆ ಯಾವುದೇ ರೀತಿಯ ಸಮಸ್ಯೆಗಳು ಬರಲಿ, ಏನೇ ಬರಲಿ, ಆ ಸಮಸ್ಯೆಗಳನ್ನು ಪರಿಹಾರ ಮಾಡ್ಕೊಳ್ಳಿಕ್ಕೂ ನಮಗೆ ಬುದ್ಧಿ, ಯೋಚನೆ, ವ್ಯಾಪಾರ ವ್ಯವಹಾರಗಳಲ್ಲಿ ಲಾಭನೂ ಸಿಗುತ್ತೆ, ಅನುಕೂಲಗಳಾಗುತ್ತೆ. ನೆಂಟರಿಷ್ಟಗಳ ಆತ್ಮೀಯ ನಂಬಿಕೆ, ಪ್ರೀತಿ, ವಿಶ್ವಾಸಗಳು ಅನ್ಯೋನ್ಯವಾಗಿ ಇರುತ್ತೆ. ವೀಕ್ಷಕರೇ, ಅತಿ ಮುಖ್ಯವಾದದ್ದು ಈ ಉತ್ತರ ದಿಕ್ಕನ್ನು ಕುಬೇರನ ದಿಕ್ಕು ಅಂತ ಕರೀತಾರೆ. ಕೆಲವರು ಯಜಮಾನರ ದಿಕ್ಕಿಗೆ ಕುಬೇರ ದಿಕ್ಕು ಅಂತೇಳಿ ಕರೀತಾರೆ, ಅದು ತಪ್ಪು. ಈ ಕುಬೇರ ಅಂದರೆ ವ್ಯಾಪಾರ ವ್ಯವಹಾರಗಳಿಗೆ ಕಾರಣಕರ್ತ. ಆದ್ದರಿಂದ ಈ ಉತ್ತರ ದಿಕ್ಕೇ ಕುಬೇರನ ದಿಕ್ಕು. ಆದ್ದರಿಂದ ಇದನ್ನು ವಾಸ್ತು ಪ್ರಕಾರ ಸರಿಪಡಿಸ್ಕೊಂಬೋದು ಬಹಳ ಉತ್ತಮ. ಇನ್ನು ಕಡೆಯದಾಗಿ ಈಶಾನ್ಯ ದಿಕ್ಕು, ಗುರು ಇರ್ತಕ್ಕಂಥ ದಿಕ್ಕು, ಗುರು ಅಧಿಪತಿ ಈ ದಿಕ್ಕಿಗೆ ಈಶ್ವರನ ಸ್ಥಾನ ಅಂತೇಳಿ ಸಹ ಕರಿತೀವಿ, ದೈವ ಮೂಲೆ ಅಂತೇಳಿ ಕರಿತೇವೆ. ಈ ದಿಕ್ಕು ವಾಸ್ತುವಿನಲ್ಲಿ ಅತ್ಯಂತ ಪ್ರಮುಖವಾದಂಥ ಪಾತ್ರವನ್ನು ವಹಿಸುತ್ತೆ.
ಈ ದಿಕ್ಕುಗಳಲ್ಲಿ ಸರಿಯಾದ ಗಾಳಿ ಬೆಳಕಿಲ್ದಲೇ ಇದ್ದರೆ, ಅಥವಾ ಎತ್ತರವಾಗಿ ನಿರ್ಮಾಣ ಮಾಡಿದರೆ, ಅಥವಾ ಈ ದಿಕ್ಕಲ್ಲಿ ಬೆಡ್ರೂಮ್ ಮಾಡಿಕೊಂಡಿದ್ರೆ, ಅಥವಾ ಎಲ್ಲ ದಿಕ್ಕುಗಳಿಗಿಂತ ಈ ದಿಕ್ಕು ಹೈಟ್ ಆಗಿದ್ದು ಲೆಟ್ರಿನ್ ರೂಮು ಅಥವಾ ಇನ್ನೇನಾದರೂ ಮಾಡಿಕೊಂಡಿದ್ರೆ ಆ ಮನೆ ತುಂಬ ಕಷ್ಟ ನಷ್ಟಗಳಿಗೆ ಒಳಗಾಗುತ್ತೆ. ಯಾಕೆಂದರೆ ದೇವಮೂಲೆ ಅಂತೇಳಿ ಕರೆಯೋದು ಈ ದಿಕ್ಕನ್ನು ಮಾತ್ರ, ಬೇರೆ ಯಾವುದೇ ದಿಕ್ಕನ್ನು ದೇವಮೂಲೆ ಅಂತೇಳಿ ಕರೆಯೋದಿಲ್ಲ. ಇಲ್ಲಿ ಎಲ್ಲ ದಿಕ್ಕುಗಳಿಗಿಂತ ಈ ದಿಕ್ಕು ತಗ್ಗಾಗಿ ಇರಬೇಕು, ಶುದ್ಧವಾದಂಥ ಗಾಳಿ ಬೆಳಕು ಬರಬೇಕು. ಇಲ್ಲಿ ದೇವರ ಮನೆಯನ್ನು ನಿರ್ಮಾಣ ಮಾಡ್ಕೋಬೇಕಾಗುತ್ತೆ. ದೇವರ ಮನೆಯನ್ನು ನಿರ್ಮಾಣ ಮಾಡಿಕೊಂಡಾದ ಮೇಲೆ ಮುಖ್ಯ ಬಾಗಿಲು ಈ ದಿಕ್ಕುಗಳಲ್ಲಿ ಉತ್ತರ ಈಶಾನ್ಯದಲ್ಲಾಗಲಿ ಅಥವಾ ಪೂರ್ವ ಈಶಾನ್ಯದಲ್ಲಾಗಲಿ ಇಡ್ತಕ್ಕಂಥದ್ದು ಬಹಳ ಸೂಕ್ತ. ವೀಕ್ಷಕರೇ, ಎಲ್ಲ ದಿಕ್ಕುಗಳಿಗಿಂತ ಈ ದಿಕ್ಕು ಸ್ವಚ್ಛವಾಗಿರಬೇಕು, ಶುಭ್ರವಾಗಿರಬೇಕು. ಮನೆಯಲ್ಲಿ ಎಲ್ಲ ಗುಡಿಸಿದಂಥ ಕಸ ಈ ದಿಕ್ಕಿನಲ್ಲಿ ಇರಬಾರ್ದು. ಈ ದಿಕ್ಕುಗಳಲ್ಲಿ ಚಪ್ಪಲಿಗಳನ್ನು ಬಿಡಬಾರ್ದು, ಕುಳಿತುಕೊಳ್ತಕ್ಕಂಥ ಜಗುಲಿ ವ್ಯವಸ್ಥೆ ಮಾಡಬಾರ್ದು. ಹಾಗೆ ಈ ದಿಕ್ಕಿನಲ್ಲಿ ಅವಶ್ಯಕತೆ ಇದ್ದಲ್ಲಿ ಹೂವಿನ ಗಿಡಗಳನ್ನು ಬೆಳೆಸ್ಬೋದು. ಆಚೆ ಸೈಡು ಬಾವಿ ಅಥವಾ ಬೋರ್ವೆಲ್ ವ್ಯವಸ್ಥೆಯನ್ನು ಮಾಡಿಕೊಳ್ಳಿಕ್ಕೆ ಅನುಕೂಲ ಆಗ್ತದೆ. ಒಂದು ವೇಳೆ ಈ ದಿಕ್ಕು ದಕ್ಷಿಣ ದಿಕ್ಕಿಗಿಂತ ಎತ್ತರ ಆದರೆ ಅಥವಾ ನೈಋತ್ಯ ದಿಕ್ಕಿಗಿಂತ ಎತ್ತರ ಆದರೆ ಆಗ ಆ ಮನೆ ಅಭಿವೃದ್ಧಿ ಆಗೋದ್ರಲ್ಲಿ ಕುಂಠಿತ ಆಗುತ್ತೆ. ವಿಶೇಷವಾಗಿ ಆ ಮನೆಗೆ ಗೌರವ, ಕೀರ್ತಿ, ಯಶಸ್ಸು, ಹಣಕಾಸು, ವ್ಯಾಪಾರ ವ್ಯವಹಾರ, ಗುರು ಹಿರಿಯರಿಗೆ ಗೌರವ ಕೊಡ್ತಕ್ಕಂಥದ್ದು, ನಮ್ಮ ಕೆಲಸ ಎಲ್ಲ ಕೆಲಸ ಕಾರ್ಯಗಳಲ್ಲೂ ಯಶಸ್ಸು ಉಂಟಾಗಬೇಕಾದ್ರೆ ಈ ದಿಕ್ಕು ಶುಭಪ್ರದವಾಗಿ ಇರಬೇಕು, ವಾಸ್ತು ಪ್ರಕಾರ ಸರಿಯಾಗಿ ಇರಬೇಕು. ಇಲ್ಲದಿದ್ದರೆ ಈ ದಿಕ್ಕು ಏರುಪೇರಾದಾಗ ಸಾಲದ ಸಮಸ್ಯೆಗೆ ಸಿಲುಕ್ತಾರೆ, ಮಕ್ಕಳ ವಿದ್ಯಾಭ್ಯಾಸ ಕುಂಠಿತ ಆಗ್ತತೆ, ಯಾವುದೇ ಕೆಲಸ ಕಾರ್ಯಗಳು ನಾವು ಅಂದ್ಕೊಂಡ ರೀತಿ ಆಗೋದಿಲ್ಲ, ವಿವಾಹಾದಿ ಶುಭ ಕಾರ್ಯಗಳು ಸಹ ನಡೆಯೋದಿಲ್ಲ. ದಿನೇ ದಿನೇ ಆ ಮನೆಯಿಂದ ಸಮಸ್ಯೆ ಉಂಟಾಗಿ ಕಷ್ಟ ನಷ್ಟಕ್ಕೆ ಒಳಗಾಗಿ ಸಾಧ್ಯ ಆದಾಗ ಆ ಪರಿಸ್ಥಿತಿಯನ್ನು ನಿಭಾಯಿಸಲಿಕ್ಕೆ ಆಗದೇ ಇದ್ದಂಥ ಒಂದು ಸಂದರ್ಭದಲ್ಲಿ ಆ ಮನೆಯನ್ನು ಮಾರಾಟ ಮಾಡುವ ಸಂದರ್ಭ ಬರ್ತದೆ. ಆದ್ದರಿಂದ ವಾಸ್ತು ಪ್ರಕಾರ ಈ ದಿಕ್ಕನ್ನು ಸರಿಪಡಿಸಿಕೊಂಡು ಸಾಧ್ಯವಾದಷ್ಟು ಶುಭ ಫಲಗಳನ್ನು ಪಡ್ಕೊಳ್ಳಿ. ಅತಿ ಮುಖ್ಯವಾಗಿ ಈ ದಿಕ್ಕಿಗೆ ಹೆಚ್ಚಿನ ಮಹತ್ವವನ್ನು ಕೊಡಿ. ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಆಲ್ ಐಕನ್ ಒತ್ತಿ, ಬೆಲ್ ಐಕನ್ ಒತ್ತಿ, ನನ್ನ ಪೇಜನ್ನು ಫಾಲೋ ಮಾಡಿ. ನಮಸ್ಕಾರ.